Hi friends, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಬನ್ನಿ, ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಬರ್ತಾ ಇರುವಂತಹ ಒಂದು love ಮೆಸೇಜಸ್ ಏನಿದೆ ಅಂತ ನೋಡೋಣ. ಯಾರೆಲ್ಲ ಬಂದು ನನ್ನ ಚಾನಲ್ನಲ್ಲಿ ಈ ಟೈಮಲ್ಲಿ ಬಂದು ನೋಡ್ತಾ ಇದ್ರೋ, ನಿಮ್ಮ ಕಣ್ಣೆದುರುಗಡೆ ಈ ಮೆಸೇಜಸ್, ಈ ವಿಡಿಯೋ ಬಂದಿದೆ ಅಂತಂದರೆ ನಿಮ್ಮ ಪರ್ಸನ್ ನಿಮಗೋಸ್ಕರ ತಲುಪಿಸ್ತಾ ಇರುವಂತಹ ಮೆಸೇಜಸ್ ಇದಾಗಿರುತ್ತೆ. ಯೂನಿವರ್ಸ್ ನನ್ನ ಮೂಲಕ ನಿಮಗೆ ಕೊಡುವಂಥ ಮೆಸೇಜಸ್ ಇದಾಗಿರುತ್ತೆ. ಇದೊಂದು ಟೈಮ್ಲೆಸ್ ಆಗಿದೆ ಮತ್ತು ಕಲೆಕ್ಟಿವ್ ಆಗಿರುತ್ತೆ. ಎಷ್ಟು ರೆಸೊನೇಟ್ ಆಗುತ್ತೋ ಅಷ್ಟನ್ನು ತಗೊಳ್ಳಿ. ಯಾವುದೇ ರೀತಿಯ ಜೆಂಡರ್ ಸ್ಪೆಸಿಫಿಕ್ ಆಗಿರೋದಿಲ್ಲ. ಓಕೆ, ಸೊ that ಯಾರಿಗೋಸ್ಕರ ಬೇಕಾದರೂ ಆಗಿರಬಹುದು. ಯಾರೆಲ್ಲ ಬಂದು ನೋಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ ಇದು ಸಂಬಂಧಪಟ್ಟಿರುತ್ತೆ. ಅವರ ಪರ್ಸನ್ ಅವರಿಗೋಸ್ಕರ ಕಳಿಸ್ತಾ ಇರುವಂತಹ love ಮೆಸೇಜಸ್ ಇದಾಗಿರುತ್ತೆ. ಓಕೆ, ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ದಯವಿಟ್ಟು WhatsApp ನಂಬರ್ ಇದೆ ಡಿಸ್ಕ್ರಿಪ್ಷನಲ್ಲಿ, ಆ WhatsApp ನಂಬರ್ಗೆ ಮೆಸೇಜ್ ಮಾಡಿ. ನಿಮಗೆ ಯಾವುದು ರೀಡಿಂಗ್ ಬೇಕು ಅನಿಸುತ್ತೋ ಅದನ್ನು ಹೇಳಿದರೆ ನಾನು ರೀಡಿಂಗ್ನ ಬುಕ್ ಆದಮೇಲೆ, ಮೀನ್ ಪೇಮೆಂಟ್ ನೀವು ಮಾಡಾದಮೇಲೆ ನಾನು ನಿಮಗೆ ರೀಡಿಂಗ್ ಟೈಮಿಂಗ್ಸ್, ಅಪಾಯಿಂಟ್ಮೆಂಟ್ ಅನ್ನು ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ಆ್ಯಂಡ್ ಯಾವುದೇ ರೀತಿಯ ರೆಮಿಡೀಸ್ ನಿಮ್ಗೆ ಏನಾದರೂ ಬೇಕಾಗಿದ್ದರೆ, education, business, love life, married life, finance, ಮತ್ತು ಯಾವುದೇ ರೀತಿಯ ಫ್ಯಾಮಿಲಿ ಇಶ್ಯೂಸ್ ಏನೇ ಇರ್ಬೋದು. ಓಕೆ, ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ನೀವು ನನ್ನ ಹತ್ರ ಅಪ್ಡೇಟ್ ಮಾಡಿದ್ರೆ ಆ್ಯಂಡ್ ಅದಕ್ಕೆ ಏನಾದರೂ ರೆಮಿಡೀಸ್ ಏನೇ ಹೇಳಿದ್ರು ಕೇಳಿದ್ರು ಅದಕ್ಕೋಸ್ಕರ ನನ್ನ ಹತ್ರ ರೆಮಿಡೀಸ್ ಇರುತ್ತೆ. ಆ್ಯಂಡ್ ಸ್ವಿಚ್ ವರ್ಡ್ಸ್ ಇದೆ, ರೆಮಿಡೀಸ್ ಇದೆ. ಮತ್ತು ನಿಮಗೆ ಬೇಕಾಗಿರೋದು ಏನು ಬೇಕಾದ್ರೂ ಅಲ್ಲಿ ಏನು ಬೇಕು, in the sense be positive. Okay, ನಿಮ್ಮ ಪ್ರಾಬ್ಲಮ್ಸ್ಗೆ ಅಲ್ಲಿ ಸೊಲ್ಯೂಷನ್ ನನ್ನ ಕೈಲಾದ ಮಟ್ಟಿಗೆ ಸಿಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Okay, thank you, thank you angels and sisters, spirit friends, mother mother earth, Radha Radhakrishna. Thank you, thank you. ನೋಡೋಣ ನಿಮ್ಮ ಪರ್ಸನ್ ನಿಮಗೆ ಏನೆಲ್ಲ ಮೆಸೇಜಸ್ನ ಕೊಡ್ತಾ ಇದ್ದಾರೆ ಅಂತ. Okay, I love you because you love me like no other. ಅಂದರೆ ನೀವು ಬೇರೆ ಯಾರು ಅವರನ್ನು ಪ್ರೀತಿ ಮಾಡದೇ ಇರೋವಷ್ಟು love ಮಾಡ್ತೀರಾ, ಅವರನ್ನು ಅಷ್ಟೊಂದು ಪ್ರೀತಿ ಮಾಡ್ತೀರಾ ಅಂತ ಹೇಳಿ ಅವರು ನಿಮಗೋಸ್ಕರ ಹೇಳ್ತಾ ಇದ್ದಾರೆ. Okay, I love you because I can stare at you for hours when you are sleeping. ಅಂದರೆ ನೀವು ಮಲಗಿರುವಾಗ ಅವರು ನಿಮ್ಮನ್ನು ಗಂಟೆಗಟ್ಟಲೆ ನೋಡೋದಕ್ಕೆ ಇಷ್ಟಪಡ್ತಾರಂತೆ. ನೋಡೋದನ್ನು ಅವ್ರಿಗೆ ಸಾಧ್ಯ ಇದೆ ಅಂತೆ, ಅವ್ರು ನೋಡಬಹುದಂತೆ, ನೋಡ್ತಾರಂತೆ. ನೀವು ಮಲಗಿರುವಾಗ ನೋಡೋದು ಅವರಿಗೆ ಇಷ್ಟ ಆಗತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. Okay, and I love you because time just fly when we are together. ಅಂದರೆ ನಾವಿಬ್ಬರು ಜೊತೇಲಿದ್ದಾಗ ಟೈಮ್ ಅನ್ನೋದು ಹಾರ್ಕೊಂಡು ಹೋಗ್ಬಿಡುತ್ತೆ. ಹೇಗೆ ಹೋಗುತ್ತೆ ಟೈಮ್, ಹೇಗೆ ಹೋಗುತ್ತೆ ಅನ್ನೋದೇ ನನಗೆ ಗೊತ್ತಾಗಲ್ಲ ಅನ್ನೋದನ್ನು ನಿಮ್ಮ ಲವರ್ ನಿಮಗೆ ಹೇಳ್ತಾ ಇದ್ದಾರೆ, ನಿಮ್ಮ ಪರ್ಸನ್ ನಿಮಗೆ ಹೇಳ್ತಾ ಇದ್ದಾರೆ. Okay, Then I love you because you always surprise me in nice ways. ಅಂದರೆ ನೀವು ಅವ್ರಿಗೆ ಏನೆಲ್ಲ ಸರ್ಪ್ರೈಸನ್ನ ನೀವು ಕೊಡ್ತೀರಲ್ಲ, ಆ ಸರ್ಪ್ರೈಸಸ್ ಅವ್ರಿಗೆ ತುಂಬ, ನೀವು ಸರ್ಪ್ರೈಸ್ ಕೊಡಬೇಕು ಅನ್ಕೋತೀರ, ಅವ್ರಿಗೆ ನಿಜವಾಗ್ಲೂ ಸರ್ಪ್ರೈಸ್ ಆಗುತ್ತೆ. ಆ ಒಂದು ರೀತಿನ ನೀವು ಸರ್ಪ್ರೈಸ್ ಕೊಡೋವಂತಹ ರೀತಿ ಏನಿದೆಯಲ್ಲ ಅದನ್ನು ಅವರು ತುಂಬಾ ಪ್ರೀತಿ ಮಾಡ್ತಾರೆ ಅಂತ ಅವರು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಓಕೆ, ಆ್ಯಂಡ್ ನೆಕ್ಸ್ಟ್ ನೋಡೋಣ. Yeah, I love you because you always know what I am thinking. ಅಂದರೆ ನೀವು ಏನನ್ನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಡ್ತೀರಂತ ಅವ್ರಿಗೆ. ನೀವೇ ತಕ್ಷಣ ಹೇಳ್ಬಿಡ್ತೀರಾ. ಅವ್ರು ಏನಾದರೂ ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಹೇಳ್ಬಿಡ್ತೀರಲ್ಲ, ಆ ಹೇಳೋ ರೀತಿ ಇದೆಯಲ್ಲ ಅದನ್ನು ಅವರು ಪ್ರೀತಿ ಮಾಡ್ತಾರಂತೆ. ಅದಕ್ಕೋಸ್ಕರ ಅವರು ನಿಮ್ಮನ್ನು ಪ್ರೀತಿ ಮಾಡ್ತಾರಂತೆ. Okay, then I love you because you never give up on me when I am at the worst, I mean when I am at my worst. ಅವರು ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಾಗಿ, ಎಷ್ಟೇ ಕೆಟ್ಟದಾದ ಪರಿಸ್ಥಿತಿಯಲ್ಲಿದ್ದಾಗಲೂ ನೀವು ಅವರ ಕೈಯನ್ನು ಬಿಟ್ಟಿಲ್ಲ ಅನ್ನೋದನ್ನು ಅವರು ಪ್ರೀತಿ ಮಾಡ್ತಾರೆ. ಅದಕ್ಕೋಸ್ಕರ ಅವರು ನಿಮ್ಮನ್ನು ಪ್ರೀತಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ನೋಡೋಣ ನೆಕ್ಸ್ಟ್ ಇನ್ನೇನು ಹೇಳ್ತಾರೆ. Yeah, I love you because nothing makes me happier than holding your hands. ಅಂದರೆ ನಿಮ್ಮ ಕೈ ಹಿಡ್ಕೊಳ್ಳೋದಲ್ಲಿ ಇರುವಂತಹ ಖುಷಿ, ಸಂತೋಷ ಏನಿದೆ ಅಲ್ಲ ಅವ್ರಿಗೆ ಬೇರೆ ಯಾವುದ್ರಲ್ಲೂ ಸಿಗೋದಿಲ್ವಂತೆ. ನಿಮ್ಮ ಕೈ ಹಿಡ್ಕೊಂಡಾಗ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಅನ್ನೋದನ್ನು ಅವರು ನಿಮ್ಮ ಹತ್ರ ಹೇಳ್ಕೊತಾ ಇದ್ದಾರೆ. ಅದನ್ನು ಅವರು ಪ್ರೀತಿ ಮಾಡ್ತಾರಂತೆ, ಆ ರೀತಿನೂ ಅವರು ಪ್ರೀತಿ ಮಾಡ್ತಾರಂತೆ. Then I love you because you have taught me what love is all about. ಅಂದರೆ ಪ್ರೀತಿ ಅಂದರೆ ಏನು ಅನ್ನೋದನ್ನು ನೀವು ಅವರಿಗೆ ಕಲಿಸ್ಕೊಟ್ಟಿದ್ದೀರಾ, ಅದನ್ನು ಅವರು ಪ್ರೀತಿ ಮಾಡ್ತಾರಂತೆ. ಪ್ರೀತಿ ಮಾಡೋದನ್ನು ನೀವು ಅವರಿಗೆ ಹೇಳ್ಕೊಟ್ಟಿದ್ದೀರಲ್ಲ, ಆ ರೀತಿಗೆ ಅವರು ನಿಮ್ಮನ್ನು ಪ್ರೀತಿ ಮಾಡ್ತಾರಂತೆ. Okay, I love you because you are simply irresistible. ಅಂದರೆ ನಿಮ್ಮನ್ನು ಅವರು ಅವಾಯ್ಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮನ್ನು ರೆಸಿಸ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಏನು ಹೇಳ್ತೀವಿ ನಾವು, ಯಾವುದೇ ಒಂದು ಇದನ್ನು ರೆಸಿಸ್ಟ್ ಮಾಡ್ತೀವಿ, ಬೇಡ ಅಂದರೆ ಬೇಡ ಅಂತ ಹೇಳ್ಬಿಡ್ತೀವಿ. ನನಗೆ ಬೇಡ ಅಂತ ಹೇಳೋಕ್ಕಾಗದೇ ಇರುವಷ್ಟು ನೀವು ಅವ್ರಿಗೆ ಇರ್ರೆಸಿಸ್ಟಬಲ್, ನೀವು ಅವರಿಗೆ ಬೇಕೇ ಬೇಕು ಅಂತ ಹೇಳಿ ಅವರು ನಿಮ್ಮನ್ನು ಹೇಳ್ತಾ ಇದ್ದಾರೆ, ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ, ಆ ಮೆಸೇಜನ್ನು ನಿಮಗೆ ಕೊಡ್ತಾ ಇದ್ದಾರೆ. Okay, then I love you because you have passion in all that you do. ಅಂದರೆ ನೀವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಏನೋ ಒಂದು ರೀತಿಯ ಫ್ಯಾಷನ್ ಅಡಗಿದೆ, ಆ ಫ್ಯಾಷನ್ ಆ ರೀತಿ ಇದೆಯಲ್ಲ ಅದನ್ನು ಅವರು ಪ್ರೀತಿ ಮಾಡ್ತಾರಂತೆ. ಆ ರೀತಿನೂ ಅವ್ರಿಗೆ ಇಷ್ಟ ಆಗುತ್ತಂತೆ, ಅದಕ್ಕೋಸ್ಕರ ಅವರು ನಿಮ್ಮನ್ನು ಪ್ರೀತಿ ಮಾಡ್ತಾರಂತೆ ಫ್ಯಾಷನ್ ಇರೋದಕ್ಕೆ. You hold the key to my heart. ನೀವು ಅವರ ಹೃದಯದ ಕೀನ ಇಟ್ಕೊಂಡಿದ್ದೀರಂತೆ. ಅಂದರೆ ಅವರ ಏನಾದರೂ ಅವ್ರ ಹಾರ್ಟ್ ಏನಾದ್ರು ಬ್ಲಾಕ್ ಆಯಿತು ಅಂದರೆ ಅದನ್ನು ತೆಗಿಯೋ ಕೀ ನಿಮ್ಮ ಹತ್ರನೇ ಇದೆ. ಓಕೆ, ಆ ಲಾಕ್ ಅವ್ರಿಗೆ ಹಾರ್ಟ್ ಲಾಕ್ ಆದರೆ ನೀವು ಅದನ್ನು ತೆಗಿಯೋ ಕೀ ಆಗಿರ್ತೀರ. ಸೊ ಕೀ ನಿಮ್ಮ ಹತ್ರ ಇದೆ, ಹಾರ್ಟ್ ಲಾಕ್ ಅವ್ರ ಹತ್ರ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. Okay, fine, nice messages friends. Your fantasies blend with me ಅಂದರೆ ನಿಮ್ಮ ಒಂದು ಫ್ಯಾಂಟಸಿ ಲೈಫ್ ಏನಿದೆ ಅಥವಾ ನಿಮ್ಮ ಫ್ಯಾಂಟಸೀಸ್ ಎಲ್ಲ ಏನಿದೆ, ಇಮ್ಯಾಜಿನೇಷನ್, ನೀವು ಒಂದು ಕನಸು ಕಾಣುವಂಥದ್ದು, ನೀವು ಏನೇನೋ ಅಂದ್ಕೊಂಡಿರ್ತೀರಲ್ಲ ಲೈಫಲ್ಲಿ, ಅದರದ್ದು ಅದೇ ಸೇಮ್ ವೇ ಅವರು ಕೂಡ ಬ್ಲೆಂಡ್ ಆಗ್ತಾರೆ ಅದರಲ್ಲಿ. ಅಂದರೆ ಬೆರೆತೋಗ್ಬಿಡ್ತಾರೆ ನಿಮ್ಮಲ್ಲಿ ಅವರು ಆ ವಿಷಯಗಳಲ್ಲಿ. ಒಬ್ರಿಗೊಬ್ರು ಕಂಪ್ಲೀಟ್ ಮಾಡ್ತೀರಾ ನೀವು ಆ ವಿಷಯಗಳಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. And we can imagine a wonderful future together. ಅಂದರೆ ನಾವಿಬ್ಬರು ಜೊತೆಗಿದ್ದರೆ ತುಂಬ ಸುಂದರವಾದಂತಹ ಮುಂದೆ ಭವಿಷ್ಯವನ್ನು ಕಟ್ಕೊಳ್ಬಹುದು ಅಂತ ಹೇಳಿ ಅವರು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ, ಅವ್ರು ನಿಮ್ಮನ್ನು ಎಷ್ಟೊಂದು ಪ್ರೀತಿ ಮಾಡ್ತಿದ್ದಾರೆ ಅಂತ. ಓಕೆ, ಅವ್ರ ಮೆಸೇಜಸ್ ಅಂತೂ ಒಂದಕ್ಕಿಂತ ಒಂದು ವಾವ್, ನೈಸ್ ಅಲ್ಲ, ತುಂಬ ಚೆನ್ನಾಗಿದೆ. Okay, I love you because you are my inspiration. ಅಂದರೆ ನೀವು ಅವ್ರಿಗೆ ಎಷ್ಟು ಇನ್ಸ್ಪೈರ್ ಮಾಡ್ತೀರಾ, ನೀವೇ ಅವ್ರಿಗೆ ಇನ್ಸ್ಪಿರೇಷನ್, ನಿಮ್ಮಿಂದನೇ ಅವರು ಇನ್ಸ್ಪೈರ್ ಆಗ್ತಾರೆ, ಇನ್ಸ್ ಇನ್ಸ್ಪಿರೇಷನ್ ತೊಗೋತಾರೆ. ಅವ್ರು ಯಾವುದೇ ಕೆಲಸ ಮಾಡಬೇಕಾದ್ರೂ ನೀವೇ ಅವರ ಇನ್ಸ್ಪಿರೇಷನ್. ನೀವಿದ್ದರೆ ಅವ್ರಿಗೆ ಇನ್ಸ್ಪಿರೇಷನ್ ಇದ್ದಂಗೆ, ನೀವಿಲ್ಲ ಅಂದರೆ ಅವ್ರಿಗೆ ಯಾವುದ್ರಲ್ಲೂ ಖುಷಿ ಇರಲ್ಲ, ಯಾವುದ್ರಲ್ಲೂ ನೆಮ್ಮದಿ ಇರಲ್ಲ. ಸೊ ನೀವಿದ್ರೇ ಅವ್ರಿಗೆ ಇನ್ಸ್ಪಿ ಇನ್ಸ್ಪಿರೇಷನ್, ಇನ್ಸ್ಪೈರ್ ಆಗ್ತಾರೆ. ಅವ್ರಿಗೆ ಏನು ಬೇಕು ಏನು ಬೇಡ ಅನ್ನೋದಕ್ಕೆ ನೀವು ಅವರಿಗೆ ಬೇಕು ಅಂತ ಹೇಳಿ ಆ ಥರ ಮೆಸೇಜಸ್ನ ಅವರು ಕೊಡ್ತಾಯಿದ್ದಾರೆ. And you keep little memory memento sorry mementos of things we have alone. ಅಂದರೆ ಆ್ಯಕ್ಚುಲಿ ಚಿಕ್ಕ ಚಿಕ್ಕ ಪುಟ್ಟ ವಿಷಯಗಳನ್ನು ನೀವು ನೆನಪಲ್ಲಿಟ್ಕೊಂಡಿರ್ತೀರ. ಮೆಮೊಂಟಸ್ನ, ಆ ಒಂದು ಥಿಂಗ್ಸ್ ಏನೆಲ್ಲ ಅವ್ರು ಕೊಟ್ಟಿರೋ ಅಂಥದ್ದು ನಿಮ್ಮ ಹತ್ರ ಇಟ್ಕೊಂಡಿರ್ತೀರ ಯಾವಾಗಲೂ. ನೀವು ಹೇಳೋವಂಥದ್ದು ಅವ್ರು ಏನೋ ಒಂದು ಕೀ ಚಿಕ್ಕ ಚಿಕ್ಕ ಪುಟ್ಟ ವಿಷಯಗಳನ್ನು ಏನು ಶೇರ್ ಮಾಡಿರ್ತಾರೆ ಅಥವಾ ಅವ್ರು ಕೊಟ್ಟಿರ್ತಾರಲ್ಲ, ಆ ಥಿಂಗ್ಸ್ ಎಲ್ಲ ಏನಿರುತ್ತಲ್ಲ, ನೀವು ಅದನ್ನು ಜೋಪಾನ ಮಾಡ್ತೀರಂತೆ. ಓಕೆ, ಆ ಜೋಪಾನ ಮಾಡುವಂತಹ ರೀತಿ ಅವ್ರಿಗೆ ಇಷ್ಟ ಆಗುತ್ತೆ. ಸೊ ನೀವಿಬ್ಬರು ಜೊತೆಗಿರುವಂತಹ ಒಂದು ಸನ್ನಿವೇಶಗಳನ್ನು ನೀವು ಜೊತೆಯಲ್ಲಿ ಇಟ್ಕೊಂಡಿರ್ತೀರಲ್ಲ, ಅದು ಅವ್ರಿಗೆ ಇಷ್ಟ ಆಗತ್ತಂತೆ, ಅದನ್ನು ಅವರು ಪ್ರೀತಿ ಮಾಡ್ತಾರಂತೆ. ಮೂಮೆಂಟ್ ಟು ಮೂಮೆಂಟ್ ಅಂತೀವಲ್ಲ, ಹಾಗೆ ಪ್ರತಿಯೊಂದು ನಡೆದು ಬಂದದ್ದನ್ನು ನೀವು ತುಂಬ ಚೆನ್ನಾಗಿ ಕಾಪಾಡ್ಕೋತೀರಾ ಅಂತ.
You take care of me and stay by my side when I am ill. ಅಂದರೆ ನೀವು ಅವ್ರಿಗೆ ಹುಷಾರಿಲ್ಲದಿದ್ದಾಗ, ಅವ್ರೇನಾದರೂ ಅಪ್ಸೆಟ್ ಆಗಿದ್ದಾಗ ಅವ್ರ ಜೊತೆ ನೀವು ಇರ್ತೀರಾ ಮತ್ತು ಅವರನ್ನು ಟೇಕ್ ಕೇರ್ ಮಾಡ್ತೀರಲ್ಲ, ಅವರನ್ನು ನೋಡ್ಕೋತೀರಲ್ಲ, ಅಮ್ಮನ ಥರನೋ ಅಥವಾ ಫ್ರೆಂಡ್ ಥರ, ಲವರ್ ಥರ, ವಾಟೆವರ್. ಓಕೆ, ನೀವು ಕೇರ್ ಮಾಡೋ ರೀತಿ ಇದೆಯಲ್ಲ, ಆ ರೀತಿನ ಅವರು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರಂತೆ. ಅದು ಅವ್ರಿಗೆ ಇಷ್ಟ ಆಗತ್ತಂತೆ. ಓಕೆ, ಅದನ್ನು ಅವರು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇದೊಂದು ಮೆಸೇಜ್ ತೆಗಿತೀನಿ. Okay, final message. Yeah, I love you because we are independent individuals, yet when we are together we are inseparable. ಅಂದರೆ ನಾವು ಇಂಡಿಪೆಂಡೆಂಟ್, ಬೇರೆ ಬೇರೆ ವ್ಯಕ್ತಿಗಳು, ಆದರೆ ನಾವಿಬ್ಬರು ಜೊತೆಯಲ್ಲಿದ್ದರೆ ನಮ್ಮನ್ನು ಯಾರೂ ಬೇರೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ನಮ್ಮನ್ನು ಸಪ್ರೇಟ್ ಮಾಡೋಕ್ಕಾಗಲ್ಲ, ಇನ್ಸೆಪರಬಲ್. ನಾವಿಬ್ಬರು ಜೊತೆಲಿದ್ದರೆ ಇಂಡಿಪೆಂಡೆಂಟ್ ಆಗಿರ್ತೀವಿ, ಇಂಡಿ ಇಂಡಿವಿಜುವಲ್ ಆಗಿರ್ತೀವಿ, ಆದರೂ ಟುಗೆದರ್ ಆದರೆ ಇನ್ಸೆಪರೇಬಲ್. ಓಕೆ ಅಂತ ಹೇಳಿ ಅವರು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಬಾಟಮ್ ಬಾಟಮಲ್ಲಿ ಏನಿದೆ? Okay, the sparkle in your eyes makes my day. ಅಂದರೆ ನಿಮ್ಮ ಕಣ್ಣಿನ ಒಂದು ಮಿಂಚು ಅವರ ದಿನವನ್ನು ಬ್ರೈಟ್ ಮಾಡುತ್ತೆ, ನಗೋ ಹಾಗೆ ನಗುವಿನ ಒಂದು ಖುಷಿಯನ್ನು ಅದು ತಂದುಕೊಡುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. You are my best friend and always will be. ನೀವೇ ಅವರ ಫ್ರೆಂಡ್ ಅಂತೆ, ನೀವೇ ಅವರ ಬೆಸ್ಟ್ ಫ್ರೆಂಡ್. ಓಕೆ, ಯಾವಾಗ್ಲೂ ಅವ್ರ ಜೊತೆ ನೀವು ಇರ್ತೀರಾ, ಯಾವಾಗಲೂ ಇರ್ತೀರಾ ಅನ್ನೋದನ್ನು ಅವರು ಹೇಳ್ತಾ ಇದ್ದಾರೆ. ವಾವ್, ನೈಸ್ ಮೆಸೇಜಸ್ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ಲ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಂಥದೇ ಮೆಸೇಜಸ್ ನಿಮಗೆ ಬೇಕು ಅಂತ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ಕಾಮೆಂಟಲ್ಲಿ ಈ ಒಂದು ಪಾಸಿಟಿವ್ ಎನರ್ಜಿ ಏನಿದೆ ಅಲ್ಲ ಅದನ್ನು ಕ್ಲೈಮ್ ಮಾಡಿ. Okay, thank you, all the best. ಸಿಗೋಣ ಮತ್ತೆ ಬೇರೆ ಇನ್ನೊಂದು ವಿಡಿಯೋದಲ್ಲಿ. Thank you, love you all.